ಸ್ವಾದ ಸರೋವರಕ್ಕೆ ಸ್ವಾಗತ. ನಾನು ಲತಾ ಜಯರಾಮ್. ನಮಸ್ಕಾರ ವೀಕ್ಷಕರೇ. ಇವತ್ತು ನಾನು ಬೂದು ಕುಂಬಳಕಾಯಿ ಮಜ್ಜಿಗೆ ಹುಳಿ ಮಾಡಿದ್ದೀನಿ. ಅದು ರೆಗ್ಯುಲರ್ ಮಜ್ಜಿಗೆ ಹುಳಿ ಅಲ್ಲ, ಇದು ಬಿಸಿ ಮಜ್ಜಿಗೆ ಹುಳಿ. ಅಂದರೆ ಬಿಸಿ ಇರಬೇಕಾದ್ರೆ ಅದಕ್ಕೆ ಕಡ್ದಿರೋ ಮೊಸರು ಹಾಕ್ಕೊಂಡು ಮಾಡುವಂಥ ಮಜ್ಜಿಗೆ ಹುಳಿ ಇದು. ಇದು ಬಹಳ ಹಿತಕಾರಿಯಾಗಿರುತ್ತೆ. ಅದು ಈ ಚಳಿಗಾಲದಲ್ಲಿ. ಈ ಚಳಿಗಾಲದಲ್ಲಿ ಬಹಳಷ್ಟು ಜನ ಮೊಸರು ಮಜ್ಜಿಗೆ ಕೊಡಲ್ಲ, ಕುಡಿಯೋದಿಲ್ಲ, ಥಂಡಿಯಾಗಿ ಹೋಗುತ್ತೆ, ಶೀತ ಬಂದ್ಬಿಡುತ್ತೆ ಅಂತ. ಅವ್ರಿಗೆ ಇದು ಬಹಳ ಸೂಕ್ತ. ಇದು ಬಿಸಿ ಮಜ್ಜಿಗೆ ಹುಳಿ ಆಗಿರೋದ್ರಿಂದ ಯಾವ ಕಾಲದಲ್ಲಿ ಬೇಕಾದರೂ ಇದನ್ನು ಸ್ವೀಕರಿಸ್ಬೋದು. ಮತ್ತು ಇದು ಶರೀರದ ಮೇಲೂ ಒಳ್ಳೆ ಪರಿಣಾಮ ಬೀರುತ್ತೆ. ಸ್ಟೆಪ್ ಬೈ ಸ್ಟೆಪ್ ನಾನು ತೋರಿಸ್ತೀನಿ ಹೇಗೆ ಈ ಮಜ್ಜಿಗೆ ಹುಳಿ ಮಾಡಬೇಕು ಅಂತ ಹೇಳಿ. ಬಿಸಿ ಮಜ್ಜಿಗೆ ಹುಳಿನ ನೀವು ದಯವಿಟ್ಟು ಪೂರ್ತಿ ನೋಡಿ, ವಿಡಿಯೋನ ಸ್ಕಿಪ್ ಮಾಡಬೇಡಿ. ಮತ್ತು ನಮ್ಮ ಸ್ವಾದ ಸರೋವರ ಚಾನೆಲ್ನ ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡಿ. ಭಾಳಷ್ಟು ಜನ ಯಾರು ನಮ್ಮ ಚಾನೆಲ್ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನೋಡಿ. ನಮ್ಮ ಸ್ವಾದ ಸರೋವರ ಚಾನೆಲ್ ಯಾರ್ಯಾರು ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನೋಡಿ, ನಮಗೆ ಸಪೋರ್ಟ್ ಮಾಡಿ. ಈಗ ಮಜ್ಜಿಗೆ ಹುಳಿ ಮಾಡೋದು ನೋಡೋಣವೇ. ರುಚಿಕರವಾದ ಬೂದು ಕುಂಬಳಕಾಯಿ ಮಜ್ಜಿಗೆ ಹುಳಿ ಮಾಡೋಕ್ಕೆ ನಾನೊಂದು 3/4 kgಯಷ್ಟು ಕುಂಬಳಕಾಯಿ ತೊಗೊಂಡಿದ್ದೀನಿ. ಆ ಕುಂಬಳಕಾಯಿ ಸಿಪ್ಪೆ ತೆಗೆದು ಅದರ ದುಡ್ಡೆಲ್ಲ ತೆಗೆದು ಕ್ಲೀನಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ದಪ್ಪ ದಪ್ಪ ಪೀಸ್ ಈ ಸೈಜ್ ಮಾಡಿಟ್ಕೊಂಡಿದ್ದೀನಿ. ಓಕೆ, ಈಗ ಇದಕ್ಕೆ ನೀರು ಹಾಕಿ ಸಪ್ರೇಟಾಗಿ ಮೊದಲು ಬೇಯಿಸ್ಕೊಂಡ್ಬಿಡೋಣ. ಕುಕ್ಕರಲ್ಲಿ ಇಟ್ಟರೆ ತುಂಬ ಮೆತ್ತಗೆ ಹೋಗುತ್ತೆ, ಹಾಗಾಗಿ ಕಟ್ ಮಾಡಿ ನೀರು ಹಾಕಿ ಸಪ್ರೇಟಾಗಿ ಮೊದಲು ಬೇಯಿಸ್ಕೊಂಡ್ಬಿಡೋಣ. ಕುಂಬಳಕಾಯಿ ಬೇಯಕ್ಕಿಟ್ಟಿದ್ದೀನಿ. ಅದು ಬೇಯೋದೊಳಗೆ ನಾವು ಮಜ್ಜಿಗೆ ಹುಳಿಗೆ ಏನು ಮಸಾಲ ಬೇಕಾಗಿದ್ದಿಲ್ಲ ಅದನ್ನು ರೆಡಿ ಮಾಡ್ಕೊಂಡ್ಬಿಡೋಣ. ಅದಕ್ಕೆ ನಾವೊಂದು 2 ಸ್ಪೂನಷ್ಟು ಕಡಲೆಬೇಳೆ, 2 ಸ್ಪೂನಷ್ಟು ತೊಗರಿಬೇಳೆ, 1 ಟೀ ಸ್ಪೂನಷ್ಟು ಜೀರಿಗೆ ತೊಗೊಂಡು ನೆನೆಸಿಟ್ಕೊಂಡಿದ್ದೀನಿ. ಒಂದು 3/4 ಗಂಟೆ ಕಾಲ ನೆನೆಸಿಟ್ಟಿದ್ದೆ ನೋಡಿ. ಇದನ್ನು ಇವಾಗ ಮಿಕ್ಸರ್ ಜಾರಿಗೆ ಹಾಕೋತಾ ಇದ್ದೀನಿ. ಈ ಬೇಳೆಗಳೆಲ್ಲ ತಣ್ಣೀರಲ್ಲೇ ನೆನೆಸಿಟ್ಟಿದ್ದೆ, ಬಿಸಿ ನೀರು ಅಗತ್ಯ ಇಲ್ಲ. ಮತ್ತಿವಾಗ ಒಂದು 2 ಇಂಚಷ್ಟು ಶುಂಠಿ ಸಿಪ್ಪೆ ತೆಗೆದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. 2 ಹಸಿಮೆಣಸಿನ್ಕಾಯಿ, ಒಂದು 2 ಎಸಳು ಕರಿಬೇವು, ಒಂದು ಅರ್ಧ ಟೀ ಸ್ಪೂನಷ್ಟು ಅರಿಶಿನ, 1 ಟೀ ಸ್ಪೂನಷ್ಟು ಪುಡಿ ಇಂಗು, ಮತ್ತು ಒಂದು ಹೋಳಷ್ಟು ತೆಂಗಿನಕಾಯಿ ಪೀಸ್ ಪೀಸ್ ಮಾಡಿಟ್ಕೊಂಡಿದ್ದೀನಿ. ಇದನ್ನೆಲ್ಲ ಮಿಕ್ಸರ್ ಜಾರಿಗೆ ಹಾಕ್ಕೊಂಡು ಸ್ವಲ್ಪ ನೀರು, ತಣ್ಣೀರು ಹಾಕ್ಕೊಂಡು ಸ್ವಲ್ಪ ತರ್ತರಿಯಾಗಿ ರುಬ್ಕೊಂಡು ಬರೋಣ. ಜಾರಲ್ಲಿ ಹಾಕ್ಕೊಂಡಿರೋ ಮಿಶ್ರಣನೆಲ್ಲ ತರ್ತರಿಯಾಗಿ ಸ್ವಲ್ಪ ನೀರು ಹಾಕಿ ರುಬ್ಕೊಂಡು ಬಂದಿದ್ದೀನಿ. ಇವಾಗ ಒಂದು ಪ್ಯಾನಲ್ಲಿ 2 ಟೀ ಸ್ಪೂನಷ್ಟು ಅಡುಗೆ ಎಣ್ಣೆ ತೊಗೊಂಡಿದ್ದೀನಿ. ಈ ಅಡುಗೆ ಎಣ್ಣೆಗೆ ಇದಕ್ಕೆ ಈಗ 1 ಟೀ ಸ್ಪೂನಷ್ಟು ಸಾಸಿವೆ, ಸ್ವಲ್ಪ ಸಾಸಿವೆ ಚಿಟ್ಕುಟ್ಬೇಕು.
ಇವಾಗ 1.5 ಸ್ಪೂನ್ಸ್, 1.5 ಟೀ ಸ್ಪೂನಷ್ಟು ಕಡಲೆಬೇಳೆ ಮತ್ತು 1 ಟೀ ಸ್ಪೂನಷ್ಟು ಉದ್ದಿನಬೇಳೆ. ಜೀರಿಗೆ ರುಬ್ಬಕ್ಕೆ ಹಾಕೊಂಡಿದ್ದೀವಿ, ಆದರೂ ಇದಕ್ಕೊಂದು 1/4 ಸ್ಪೂನಷ್ಟು ಜೀರಿಗೆ ಹಾಕೊಳ್ಳೋಣ. ಜೀರಿಗೆ ಹಾಕ್ಕೊಂಡು ಒಂದು ಸ್ವಲ್ಪ ಕರಿಬೇವು ಹಾಕ್ಕೊಂಡು ಆ ರುಬ್ಬಿರೋ ಮಿಶ್ರಣ ಏನಿದೆಯಲ್ಲ ಅದನ್ನು ಇದಕ್ಕೆ ಸೇರಿಸ್ಕೊಳ್ಳೋಣ. ಕರಿಬೇವು ಹಾಕೋತಾ ಇದ್ದೀನಿ. ಇವಾಗ ಈ ರುಬ್ಬಿರೋ ಮಿಶ್ರಣ ಇದಕ್ಕೆ ಸೇರಿಸ್ಕೊಂಡ್ಬಿಡೋಣ. ಈ ಮಿಶ್ರಣ ಎಲ್ಲ ಹಸಿಯಾಗಿದೆ, ಹಸಿ ಕಡಲೆಬೇಳೆ, ಹಸಿ ತೊಗರಿಬೇಳೆ ಅಲ್ವಾ. ಸೊ ಇದರೊಳಗೆ ಸ್ವಲ್ಪ ಚೆನ್ನಾಗಿ ಆ ಹಸಿ ವಾಸನೆ ಹೋಗುವಷ್ಟೊತ್ತು ಹುರ್ಕೊಳ್ಳೋಣ. ಜಾರಿಗೂ ಒಂದು ಸ್ವಲ್ಪ ಎಣ್ಣೆ ನೀರು ಹಾಕೊಂಡ್ಬಿಟ್ಟು ಸೇರಿಸ್ಕೊಂಡ್ಬಿಡೋಣ ಇದಕ್ಕೆ. ನೋಡಿ, ನೀರು ಹಾಕೊಂಡ್ಮೇಲೆ ಈ ಕನ್ಸಿಸ್ಟೆನ್ಸಿ ಬಂದಿದೆ. ಇವಾಗ ಇದು ಹಸಿ ವಾಸನೆ ಹೋಗುವಷ್ಟೊತ್ತು ಹುರ್ಕೊಳ್ಳೋಕ್ಕೆ ನಾವು ಸ್ವಲ್ಪ ಹೊತ್ತು ಮುಚ್ಚಿಟ್ಬಿಡೋಣ. ಇದು ಈಗ ಬೇಳೆಗಳ ಮಿಶ್ರಣ ಚೆನ್ನಾಗಿ ಕುದೀತಾ ಇದೆ, ಹಸಿ ವಾಸನೆ ಹೋಗಿದೆ. ಈಗ ನಾವೇನು ಕುಂಬಳಕಾಯಿ ಬೇಯಿಸಿಟ್ಕೊಂಡಿದ್ದೀವಲ್ಲ ಅದನ್ನು ನೀರಲ್ಲಿ ತೆಗೆದುಬಿಟ್ಟು ಇದಕ್ಕೆ ಸೇರಿಸೋಣ. ಮತ್ತು ಆಮೇಲೆ ಆ ನೀರನ್ನು ಇದಕ್ಕೆ ಸ್ವಲ್ಪ ಸೇರಿಸಿ ಕನ್ಸಿಸ್ಟೆನ್ಸಿ ಅಡ್ಜಸ್ಟ್ ಮಾಡ್ಕೊಳ್ಳೋಣ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ. ಇವಾಗ ನನಗೆ ಪುಡಿ ಉಪ್ಪು ಅಭ್ಯಾಸ ಇರೋದ್ರಿಂದ ಪುಡಿ ಉಪ್ಪು ಹಾಕ್ತಾ ಇದ್ದೀನಿ. ಕಲ್ಲುಪ್ಪು ಬೇಕಾದರೆ ಹಾಕ್ಬೋದು. ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಇದನ್ನು 1-2 ನಿಮಿಷ ಚೆನ್ನಾಗಿ ಕುದಿಸ್ಬಿಡೋಣ. ಆಮೇಲೆ ಒಂದು ಅರ್ಧ ಲೀಟ್ರಷ್ಟು ಮೊಸರನ್ನ ಕಡ್ದಿಟ್ಕೊಂಡಿದ್ದೀನಿ. ಯೂನಿಫಾರ್ಮಾಗಿ ಒಂದೇ ಕನ್ಸಿಸ್ಟೆನ್ಸಿ ಬರೋಂಗೆ ಮೊಸರನ್ನ ಕಡ್ದಿಟ್ಕೊಂಡಿದ್ದೀನಿ. ಆ ಮೊಸರನ್ನ ಹಾಕ್ಬಿಟ್ಟು ಜೊತೆಗೆ ಸೇರಿಸ್ಬಿಡೋಣ. ಸೇರಿಸ್ಬಿಟ್ಟು ಅದನ್ನು 1-2 ನಿಮಿಷ ಕುದಿಸ್ಬಿಡೋಣ. ಕೆಲವೊಬ್ಬರು ಪೂರ್ತಿ ಆರದ ಮೇಲೆ ಈ ಮಿಶ್ರಣ ಏನಿದೆಯಲ್ಲ ಇದು ಆರದ ಮೇಲೆ ಗಟ್ಟಿ ಮೊಸರು ಸೇರಿಸ್ತಾರೆ. ಬಟ್ ಇದು ನಾನು ಮಾಡ್ತಿರೋದು ಐಯೆಂಗಾರ್ ಸ್ಟೈಲು. ಐಯೆಂಗಾರ್ ಸ್ಟೈಲ್ ಒಳಗೆ ಹೀಗೆ ಮಾಡಿಕೊಂಡು ಸ್ವಲ್ಪ ಮೊಸರು ಕಡ್ದಿಟ್ಕೊಂಡು ಅದನ್ನು ಸೇರಿಸ್ಬಿಡ್ತೀವಿ. ಇವಾಗ ಇದಕ್ಕೆ ಜೊತೆಗೆ 1 ಸ್ಪೂನಷ್ಟು ಸಕ್ಕರೆ ಹಾಕೋತಾ ಇದ್ದೀವಿ. ಕುದೀತಾ ಇದೆ. ಇವಾಗ ಮೊಸರು ಕಡ್ದಿಟ್ಕೊಂಡಿದ್ದೀನಿ ನೋಡಿ, ಇದನ್ನು ಸೇರಿಸ್ಬಿಡೋಣ. ಸೇರಿಸಿ 1-2 ನಿಮಿಷ ಮಿಕ್ಸ್ ಮಾಡಿಬಿಟ್ಟು ಮುಚ್ಚಿಟ್ಬಿಟ್ಟು ಆಮೇಲೆ ಆಫ್ ಮಾಡಿಬಿಟ್ರೆ ನಮ್ಮ ಐಯೆಂಗಾರ್ ಶೈಲಿಯ ಬೂದುಗುಂಬಳಕಾಯಿ ಮಜ್ಜಿಗೆ ಹುಳಿ ರೆಡಿ. ಇದು ಊಟ ಮಾಡಬೇಕಾದ್ರೆ ಅನ್ನದ ಜೊತೆ ಕಲ್ಸ್ಕೊಳ್ಳೋಕೆ ತುಂಬ ಚೆನ್ನಾಗಿರುತ್ತೆ, ಅಥವಾ ಹುಳಿ ಜೊತೆಗೆ ಸೈಡ್ ಡಿಶಾಗಿ ತೊಗೊಳಕ್ಕೂ ಚೆನ್ನಾಗಿರುತ್ತೆ. ಆ್ಯಕ್ಚುಲಿ ನಾವು ಮನೆಯಲ್ಲಿ ನಾವು ಇದನ್ನು ಚಪಾತಿ ಕೂಡ ಇನ್ನು ಸ್ವಲ್ಪ ಗಟ್ಟಿ ಆಗುತ್ತೆ ನೋಡಿ. ಸೊ ಹಾಗಾಗಿ ಚಪಾತಿ ಕೂಡ ಹಾಕೊಂಡು ತಿಂತೀವಿ, ತುಂಬ ಚೆನ್ನಾಗಿರುತ್ತೆ. ಸೊ ಇದನ್ನು ಸುಲಭವಾಗಿ ಮಾಡ್ಕೋಬೋದು ವೀಕ್ಷಕರೇ. It's an easy dish ಮತ್ತು ಬೇಗನೂ ಆಗುತ್ತೆ. ಈ ಮಜ್ಜಿಗೆ ಹುಳಿ ಒಂದು ಇಟ್ಬಿಟ್ರೆ ನಮಗೆ ಬೇರೆ ಹುಳಿನೇ ಬೇಕಾಗಿಲ್ಲ, ಇದು ರೆಗ್ಯುಲರ್ ಹುಳಿನ ರೀಪ್ಲೇಸ್ ಮಾಡಿಬಿಡುತ್ತೆ. ಇವತ್ತು ನಾನು ಅಡುಗೆಗೆ ಮಜ್ಜಿಗೆ ಹುಳಿ, ಬೂದ್ಗುಂಬಳಕಾಯ್ದು ಮತ್ತು ತಿಳಿ ಟೊಮೆಟೊ ಸಾರು ಮಾಡ್ಕೊಂಡಿದ್ದೀನಿ. ಬೇಳೆ ಹಾಕ್ಲಾರ್ದೆ ಸಾರು ಮಾಡ್ಕೊಂಡಿದ್ದೀನಿ. ಸಾಕು, ಇಷ್ಟು ಮಾಡಿದರೆ it will make a complete meal ಆದಂಗೆ ಆಗುತ್ತೆ. ಜನರಲಿ ಇದು ಸಮಾರಂಭಗಳಲ್ಲಿ, ಮದುವೆಗಳಲ್ಲಿ, ಮುಂಜಿಗಳಲ್ಲಿ ಇದು ಸಹಜವಾಗಿ ಮಾಡ್ತಾರೆ.
ಹುಳಿ ಎಲ್ಲ ಬಡಿಸೋಕ್ಕಿಂತ ಮುಂಚೆ ಮಜ್ಜಿಗೆ ಹುಳಿ ಬಡಿಸ್ತಾರೆ, ತುಂಬ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಸೊ ವೀಕ್ಷಕರೇ, ನೀವು ಎಲ್ಲ ಇದನ್ನು ಮನೇಲಿ ಖಂಡಿತ ಟ್ರೈ ಮಾಡ್ಕೊಳ್ಳಿ. ಮಾಡಿಕೊಂಡು ಹೇಗೆ ಬಂತು ಅಂತ ಹೇಳಿ. ಇದು ಸರ್ವೇ ಸಾಮಾನ್ಯವಾಗಿ ಎಲ್ರಿಗೂ ಗೊತ್ತಿರೋದೆ, ಬಟ್ ಆದರೂ ಒಂದ್ಸಲ ಗೊತ್ತಿರಲಾರ್ದವರಿಗೆ ತೋರಿಸೋಣ ಅಂತ ಹೇಳಿ ತೋರಿಸಿದ್ದೀನಿ. ಇಷ್ಟು ಹೇಳಿ ನಮ್ಮ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ಮುಂದಿನ ವಿಡಿಯೋ ಸಿಗೋಣ. ನಮಸ್ಕಾರಗಳು.